ಓಂ ಶಾಂತಿ. ನವರಾತ್ರಿ ಹಬ್ಬದ ಎರಡನೇ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಶ್ರೀ ದುರ್ಗಾರವರ ಎರಡನೇ ಸ್ವರೂಪದ ಅಂತಂದ್ರೆ ಬ್ರಹ್ಮಚಾರಿಣಿ ದೇವಿಯ ಸ್ವರೂಪದ ಪೂಜೆಯನ್ನ ಮಾಡಲಾಗುತ್ತೆ. ಬ್ರಹ್ಮಚಾರಿಣಿ ದೇವಿಯವರ ಕತೆ ಈ ರೀತಿ ಪ್ರಾರಂಭ ಆಗುತ್ತೆ. ಯಾವಾಗ ಸತಿಯವರು ತಮ್ಮ ಪುನರ್ಜನ್ಮವನ್ನ ಶೈಲಪುತ್ರಿಯ ರೂಪದಲ್ಲಿ, ಪಾರ್ವತಿಯ ರೂಪದಲ್ಲಿ ಪಡೆದುಕೊಳ್ತಾರೆ. ಅವರು ಚಿಕ್ಕ ವಯಸ್ಸಿನಲ್ಲಿನೇ ಈ ದೃಢ ಸಂಕಲ್ಪವನ್ನ ಮಾಡ್ತಾರೆ, ಅವರು ದೊಡ್ಡವಳಾದ್ಮೇಲೆ ಶಿವನನ್ನೇ ತಮ್ಮ ಪತಿಯನ್ನಾಗಿ ವರಿಸ್ಬೇಕು ಅಂತ ಹೇಳ್ಬಿಟ್ಟು. ಈ ವಿಷಯದಲ್ಲಿ ಅವರ ತಂದೆ ತಾಯಿಗಳು, ಪರಿವಾರದವರ ಸಹಮತ ಇರೋದಿಲ್ಲ. ಆದ್ರೂ ಕೂಡ ದೇವಿಯವರು ತಮ್ಮ ಇಚ್ಛೆಯನ್ನ ದೃಢವಾಗಿ ಇಟ್ಕೊಳ್ತಾ ಕಠಿಣ ತಪಸ್ಸನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಭಕ್ತಿ ಮಾರ್ಗದಲ್ಲಿ ಶಿವ ಶಂಕರ ಒಂದೇ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಆದ್ರಿಂದ ಶಿವನನ್ನ ಶಂಕರ ಸ್ವರೂಪದಲ್ಲಿ ಅಂತಂದ್ರೆ ತಪಸ್ವಿ ಸ್ವರೂಪದಲ್ಲಿ, ತಪಸ್ಸಿನಲ್ಲಿ ಲೀನವಾಗಿರುವಂತಹ ಸ್ವರೂಪದಲ್ಲಿ ತೋರಿಸ್ತಾರೆ. ಅದಕ್ಕೆ ದೇವಿ ಪಾರ್ವತಿಯವರು ಕೂಡ ಅವರಂತೆಯೇ ಕಠಿಣವಾದ ತಪಸ್ಸನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪರ್ವತಗಳಲ್ಲಿ, ಕಾಡುಗಳಲ್ಲಿ ಗೆಣಸು ಗಡ್ಡೆಗಳನ್ನ, ಎಲೆಗಳನ್ನ ತಿಂತ ಅವರ ತಪಸ್ಸನ್ನ ಸಾವಿರಾರು ವರ್ಷಗಳ ಕಾಲ ಮುಂದುವರಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಅನೇಕ ದೇವಿ ದೇವತೆಗಳು ಆ ದೇವಿಯ ಹತ್ರ ಬಂದು ಅವರ ತಪಸ್ಸನ್ನ ನಿಲ್ಲಿಸುವಂತೆ ಹೇಳ್ತಾರೆ. ಯಾಕೆ ಅಂತಂದ್ರೆ ಆ ಸಮಯದಲ್ಲಿ ಶಿವ ಅವರು ಸನ್ಯಾಸಿಯ ರೂಪದಲ್ಲಿದ್ದಾರೆ ಅಥವಾ ವೈರಾಗಿಯ ರೂಪದಲ್ಲಿದ್ದಾರೆ, ಅವರು ದೇವಿಯ ಮದುವೆಯ ಪ್ರಸ್ತಾವವನ್ನ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ತಪಸ್ಸು ನಿಷ್ಫಲವಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ದೇವಿ ದೇವತೆಗಳು ಬಂದು ಅವರಿಗೆ ಹೇಳ್ತಾರೆ. ಆದ್ರೆ ಪಾರ್ವತಿ ದೇವಿಯವರು ತಮ್ಮ ತಪಸ್ಸಿನಲ್ಲಿ ಒಂದ್ ಸ್ವಲ್ಪನೂ ಉಮಂಗ ಉತ್ಸಾಹವನ್ನ ಕಡಿಮೆ ಮಾಡ್ಕೊಳ್ಳದೆ ತಮ್ಮ ಕಠಿಣವಾದ ತಪಸ್ಸನ್ನ ಮುಂದುವರಿಸ್ತಾರೆ. ಅದಕ್ಕಾಗಿ ಅವ್ರಿಗೆ ಒಂದು ಹೆಸರು ಉಮಾ ಅಂತಾನೂ ಕೂಡ ಇದೆ. ಅಂದ್ರೆ ಉಮಂಗ ಉತ್ಸಾಹವನ್ನ ಕಡಿಮೆ ಮಾಡ್ಕೊಳ್ಳದೆ ಇರುವವಳು, ಉಮಂಗ ಉತ್ಸಾಹವನ್ನ ಹೆಚ್ಚಿಸುವವಳು ಅಂತ ಅರ್ಥ. ಮತ್ತೆ ಘೋರವಾದ ತಪಸ್ಸನ್ನ ಮಾಡ್ತಾ ಇರೋ ಕಾರಣ ಅವ್ರಿಗೆ ತಪಶ್ಚಾರಿಣಿ ಅಂತಾನೂ ಕೂಡ ಹೆಸರಿದೆ. ಈ ರೀತಿ ಅವರು ತಪಸ್ಸನ್ನ ಮುಂದುವರಿಸ್ತಾರೆ. ಎಷ್ಟೋ ವರ್ಷಗಳ ಕಳೆದ್ರೂ ಕೂಡ ಶಿವ ಅವರು ಅವ್ರಿಗೆ ದರ್ಶನ ಕೊಡದೆ ಇರೋದ್ರಿಂದ ದೇವಿಯವರು ಏನ್ ಮಾಡ್ತಾರೆ, ಈ ಗೆಣಸು ಗಡ್ಡೆಯನ್ನ ತಿನ್ನೋದನ್ನು ಕೂಡ ಬಿಟ್ಟು ಎಲೆಗಳ ಮೇಲೇನೆ ಅವರ ತಪಸ್ಸನ್ನ ಮುಂದುವರಿಸ್ತಾರೆ. ಸೊ ಆದ್ರೂ ಕೂಡ ಅವರಿಗೆ ಅವರ ತಪಸ್ಸಿನ ಫಲ ಇನ್ನೂ ಸಿಗೋದಿಲ್ಲ. ಆಗ ಅವರು ಇನ್ನೂ ಕಠಿಣವಾದ ತಪಸ್ಸನ್ನ ಮಾಡೋಣ ಅಂತ ಎಲೆಗಳನ್ನು ಕೂಡ ತ್ಯಾಗ ಮಾಡ್ತಾರೆ, ಎಲೆಗಳನ್ನು ಕೂಡ ತಿನ್ನುವುದಿಲ್ಲ. ಸಂಸ್ಕೃತದಲ್ಲಿ ಎಲೆಗೆ ಪರ್ಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವಾಗ ಎಲೆಗಳನ್ನು ಕೂಡ ತಿನ್ನೋದನ್ನ ತ್ಯಾಗ ಮಾಡಿದ್ರಲ್ವಾ, ಅದಕ್ಕೆ ದೇವಿಯ ಒಂದು ಹೆಸರು ಅಪರ್ಣ ಅಂತಾನೂ ಕೂಡ ಇದೆ. ಸೊ ಈ ರೀತಿ ಸೊ ಬ್ರಹ್ಮ ಬ್ರಹ್ಮಚಾರಿಣಿಯ ಸ್ವರೂಪದಲ್ಲಿ ದೇವಿ ಪಾರ್ವತಿಯವರು ತಪಸ್ಸನ್ನ ಮಾಡ್ತಾ ಇದ್ರು. ಆದಿದೇವ ಬ್ರಹ್ಮಾರವರ ಆಚರಣೆಯನ್ನ ಅನುಸರಣೆ ಮಾಡ್ತಾ ಇದ್ರು. ಅದಕ್ಕಾಗಿ ಇವರಿಗೆ ಬ್ರಹ್ಮಚಾರಿಣಿ ಅಂತ ಹೇಳ್ಬಿಟ್ಟು ಹೆಸರು ಕೂಡ ಬಂತು. ಸೊ ಈ ತರ ನಿರಂತರವಾಗಿ ಹೇಳಲಾಗುತ್ತೆ, ಐದು ಸಾವಿರ ವರ್ಷಗಳ ಕಾಲ ದೇವಿಯವರು ಕಠಿಣವಾದ ತಪಸ್ಸನ್ನ ಮಾಡಿದ್ರು ಅಂತ ಹೇಳ್ಬಿಟ್ಟು. ಒಂದ್ಸಲ ಬ್ರಹ್ಮಾರವರು ಬಂದು ಅವರಿಗೆ ವರದಾನವನ್ನ ನೀಡ್ತಾರೆ, ಅವರ ಇಚ್ಛೆ ಪೂರ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಐದು ಸಾವಿರ ವರ್ಷಗಳ ನಂತರ ಸ್ವಯಂ ಶಿವ ಪರಮಾತ್ಮ ಅವರ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರ ವೇಷವನ್ನ ಬದಲಾವಣೆ ಮಾಡ್ಕೊಂಡು ದೇವಿಯವರ ಮುಂದೆ ಬರ್ತಾರೆ. ವೇಷವನ್ನ ಬದಲಾವಣೆ ಮಾಡಿಕೊಂಡ ಬಂದಂತಹ ಶಿವನನ್ನ ದೇವಿ ಪಾರ್ವತಿಯವರು ಗುರುತಿಸ್ತಾರೆ. ಇದರಿಂದ ಪ್ರಸನ್ನ ಆಗಿರುವಂತಹ ಶಿವ ಅವರು ಅವರ ಮದುವೆಯ ಪ್ರಸ್ತಾವವನ್ನ ಸ್ವೀಕಾರ ಮಾಡ್ತಾರೆ. ಹಾಗಿದ್ರೆ ದೇವಿ ಬ್ರಹ್ಮಚಾರಿಣಿಯ ಈ ಕಥೆಯಿಂದ ಏನು ನಮ್ಗೆ ಆಧ್ಯಾತ್ಮಿಕ ರಹಸ್ಯ ಅರ್ಥ ಆಗ್ತಾ ಇದೆ ಇಲ್ಲಿ?
ಯಾವಾಗ ನಾವು ಆತ್ಮಗಳು ಪರಂಪಿತ ಪರಮಾತ್ಮನಿಂದ ದೂರ ಆಗಿ ಪರಮಧಾಮದಿಂದ ಈ ಸೃಷ್ಟಿ ನಾಟಕದಲ್ಲಿ ಬಂದು ಪಾತ್ರವನ್ನ ಅಭಿನಯ ಮಾಡ್ತೇವೆ. ಸತ್ಯ, ತ್ರೇತ, ದ್ವಾಪರ, ಕಲಿಯುಗದ ಅಂತಿಮದವರೆಗೂ ನಮ್ಮ ಪಾತ್ರವನ್ನ ಅಭಿನಯ ಮಾಡ್ತಾ ಮಾಡ್ತಾ ಐದು ಸಾವಿರ ವರ್ಷಗಳ ಕಾಲ ಕಳೆದು ಹೋಗುತ್ತೆ. ಸೊ ದ್ವಾಪರದಲ್ಲಿ ಭಕ್ತಿ ಮಾರ್ಗ ಏನು ಶುರುವಾಗುತ್ತೆ, ಆವಾಗ್ನಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೂ ನಾವು ಕೂಡ ಪರಮಾತ್ಮನನ್ನ ನೆನಪು ಮಾಡ್ತಾ ಅನೇಕ ಸ್ಥಳಗಳಲ್ಲಿ ಅನೇಕ ರೂಪಗಳಲ್ಲಿ ಅವರನ್ನ ಪೂಜೆ ಮಾಡ್ತಾ ಬಂದಿದ್ದೇವೆ, ಆರಾಧನೆ ಮಾಡ್ತಾ ಬಂದಿದ್ದೇವೆ, ಅವರನ್ನ ಕೂಗ್ತಾ ಬಂದಿದ್ದೇವೆ ಮತ್ತು ತಪಸ್ಸು ಮಾಡ್ತಾ ಬಂದಿದ್ದೇವೆ. ನಮ್ಮ ಈ ಭಕ್ತಿಯ ಭಕ್ತಿಯ ಫಲವನ್ನ ನೀಡೋದಕ್ಕಾಗಿ, ಈ ತಪಸ್ಸಿನ ಫಲವನ್ನ ನೀಡೋದಕ್ಕಾಗಿ ಯಾವಾಗ ಪರಂಪಿತ ಪರಮಾತ್ಮ ಈ ಭೂಮಿಯಲ್ಲಿ ಅವತರಣೆಯನ್ನ ಆಗ್ತಾರೆ, ಅವರ ವೇಷವನ್ನ ಅವರು ಬದಲಾವಣೆ ಮಾಡಿಕೊಂಡು ಬರ್ತಾರೆ. ಪರಂಪಿತ ಪರಮಾತ್ಮನ ನಿಜವಾದ ಸ್ವರೂಪ ನಿರಾಕಾರ ಜ್ಯೋತಿರ್ಬಿಂದು ರೂಪದಲ್ಲಿದೆ. ಬಟ್ ಯಾವಾಗ ಅವರು ಈ ಸೃಷ್ಟಿಯಲ್ಲಿ ಬರ್ತಾರೆ, ಅವರು ಪರಕಾಯ ಪ್ರವೇಶವನ್ನ ಮಾಡ್ತಾರೆ. ಒಬ್ಬ ವೃದ್ಧ ಮಾನವನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಅವರ ಹೆಸರನ್ನ ಪ್ರಜಾಪಿತ ಬ್ರಹ್ಮ ಅಂತ ಹೇಳ್ಬಿಟ್ಟು ಇಡ್ತಾರೆ. ಸೊ ಯಾವ ಆತ್ಮಗಳು ಪರಮ ಪರಮಾತ್ಮ ತಮ್ಮ ವೇಷವನ್ನ ಬದಲಾವಣೆ ಮಾಡ್ಕೊಂಡು ಸಾಕಾರ ರೂಪದಲ್ಲಿ ಬಂದು ತಮ್ಮ ಕಾರ್ಯವನ್ನ ಮಾಡ್ತಾ ಇದಾರಲ್ಲ, ಅವರನ್ನ ಗುರುತಿಸ್ತಾರೆ. ಆ ಆತ್ಮರೆಲ್ಲರೂ ಕೂಡ ಪರಮಾತ್ಮನ ಸಂತಾನರಾಗ್ತಾರೆ. ಮತ್ತು ಬ್ರಹ್ಮಚಾರಿಣಿ ದೇವಿ ಅವರನ್ನ ಆ ಅವರ ಸ್ವರೂಪವನ್ನ ಹೇಗ್ ತೋರಿಸ್ತಾರೆ ಅಂತಂದ್ರೆ, ಅವರ ಒಂದು ಕೈಯಲ್ಲಿ ಕಮಂಡಲ ಇದೆ ಮತ್ತು ಇನ್ನೊಂದು ಕೈಯಲ್ಲಿ ಜಪಮಾಲೆ ಇದೆ ಮತ್ತು ಅವರ ಪ್ರತಿಯೊಂದು ಅಂಗಾಂಗವೂ ಕೂಡ ಕಮಲದ ಹೂವಿನ ಆಭರಣದಿಂದ ಅಲಂಕೃತವಾಗಿದೆ. ದೇವಿಯ ಮತ್ತು ಅವರ ಕಾಲಲ್ಲಿ ಯಾವುದೇ ಚಪ್ಪಲಿ ಆಗ್ಲಿ ಅಥವಾ ಯಾವುದೇ ಕಡಗ ಆಗ್ಲಿ ಧರಿಸಿಲ್ಲ. ಇದು ತಪಸ್ವಿ ಸ್ವರೂಪದ ಪ್ರತೀಕ ಆಗಿದೆ. ಮತ್ತು ಇದರ ಸೂಕ್ಷ್ಮವಾದ ಆಧ್ಯಾತ್ಮಿಕ ಆಧ್ಯಾತ್ಮಿಕ ರಹಸ್ಯ ಅಂತಂದ್ರೆ, ಯಾವಾಗ ಪರಮಾತ್ಮ ಅವರು ಈ ಭೂಮಿಗೆ ಬಂದು ನಮ್ಮನ್ನ ಭೇಟಿ ಆಗ್ತಾರೆ, ಅವರು ನಮ್ಗೆ ಜ್ಞಾನವನ್ನ ನೀಡ್ತಾರೆ. ಅದನ್ನ ಆ ಕಮಂಡಲದ ಜಲದ ರೂಪದಲ್ಲಿ ಹೋಲಿಕೆ ಮಾಡಲಾಗಿದೆ. ಪರಮಾತ್ಮ ನೀಡುವಂತಹ ಜ್ಞಾನದ ಜಲವನ್ನ ನಾವು ಸ್ವೀಕಾರ ಮಾಡಿ ಅರ್ಥ ಮಾಡಿಕೊಂಡು ನಿರಂತರವಾಗಿ ಅವರ ನೆನಪಿನಲ್ಲಿ ಇರ್ತೇವೆ. ಸೊ ಜ್ಞಾನ ಮತ್ತು ಈ ಯೋಗದಿಂದ ನಾವು ಆತ್ಮಗಳು ನಮ್ಮನ್ನ ನಾವು ಆ ಕಮಲದ ಹೂವಿನ ಸಮಾನ ಪವಿತ್ರರನ್ನಾಗಿ ಮಾಡ್ಕೊಳ್ತೇವೆ. ಅದಕ್ಕೋಸ್ಕರ ದೇವಿಯ ಪ್ರತಿಯೊಂದು ಅಂಗದಲ್ಲಿ ಕಮಲದ ಹೂವಿನ ಆಭರಣವನ್ನ ತೋರಿಸ್ತಾರೆ. ಸೊ ಆದ್ರಿಂದ ಇದು ನಮ್ಮದೇ ಸ್ವರೂಪ ಆಗಿದೆ, ಆತ್ಮಗಳ ಸ್ವರೂಪ. ಐದು ಸಾವಿರ ವರ್ಷಗಳ ದೀರ್ಘ ಅವಧಿಯಿಂದ ನಾವು ಪರಮಾತ್ಮನಿಂದ ದೂರ ಇದ್ವಿ. ದ್ವಾಪರದಿಂದ ಹಿಡಿದು ಕಲಿಯುಗ ಕಲಿಯುಗದವರೆಗೂ ತಪಸ್ಸನ್ನ ಮಾಡ್ತಾ ಬಂದ್ವಿ, ಭಕ್ತಿಯನ್ನ ಮಾಡ್ತಾ ಬಂದ್ವಿ. ಸೊ ಅದರ ಪ್ರತಿಫಲವನ್ನ ಕೊಡೋದಕ್ಕಾಗಿ ಭಗವಂತ ಬಂದಾಗ ನಾವೆಲ್ಲರೂ ಅವರನ್ನ, ಯಾರು ಅವರನ್ನ ಗುರುತಿಸ್ತಾರೆ ಅವರು ಅವರನ್ನ ಪಡೀತಾರೆ. ಸೊ ದೇವಿ ಬ್ರಹ್ಮಚಾರಿಣಿಯವರ ಈ ಸ್ವರೂಪದ ಸಂದೇಶ ಏನು ಅಂತಂದ್ರೆ, ನಾವು ಪರಮಾತ್ಮನನ್ನ ಪಡಿಬೇಕು ಅಂತಂದ್ರೆ ಯಾವುದೇ ಕಾಡಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಅವರು ನಮ್ಗೆ ಏನು ಜ್ಞಾನವನ್ನ ಹೇಳ್ತಾ ಇದ್ದಾರೆ ಅಂತಿಮ ಸಮಯದಲ್ಲಿ ಈ ಧರೆಯಲ್ಲಿ ಅವತರಣೆಯಾಗಿ, ಆ ಜ್ಞಾನವನ್ನ ನಮ್ಮ ಬುದ್ಧಿ ರೂಪಿ ಕಮಂಡಲದಲ್ಲಿ ನಾವು ಅರ್ಜನೆ ಮಾಡ್ಕೊಂಡ್ವಿ ಅಂತಂದ್ರೆ, ಧಾರಣೆ ಮಾಡ್ಕೊಂಡ್ವಿ ಮತ್ತು ನಿರಂತರವಾಗಿ ಅವರ ಸ್ಮೃತಿಯಲ್ಲಿ ನಾವಿದ್ವಿ ಅಂತಂದ್ರೆ ನಾವು ಕೂಡ ಆ ದೇವಿಯ ಹಾಗೆ ಒಂದು ಅಹ್ ಕಮಲ ಪುಷ್ಪದ ಹಾಗೆ ನಮ್ಮನ್ನ ನಾವು ಪವಿತ್ರವಾಗಿ ಮಾಡ್ಕೊಳ್ಬೋದು, ಆ ಪರಮಾತ್ಮನನ್ನ ಭೇಟಿಯಾಗ್ಬೋದು ಅಂತ ಹೇಳ್ಬಿಟ್ಟು ದೇವಿಯ ಈ ಸ್ವರೂಪ ನಮ್ಗೆ ಸಂದೇಶವನ್ನ ಕೊಡ್ತಾ ಇದೆ.
ನಾಳೆ ನವರಾತ್ರಿಯ ಮೂರನೇ ದಿನ ಇನ್ನೊಂದು ದೇವಿಯ ಸ್ವರೂಪದೊಂದಿಗೆ ನಾವೆಲ್ಲರೂ ಕೂಡ ದೇವಿಯ ಸ್ವರೂಪವನ್ನ ತಿಳಿದುಕೊಳ್ಳೋದಕ್ಕಾಗಿ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ, ಓಂ ಶಾಂತಿ.